ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ.
ಅಲ್ಲಿ ಕೊಟ್ರು ಸ್ನೇಹ, ಅಲ್ಲಿ.
ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ. ನಂಬಿಕೆ ಮಾತ್ರ ಮುಖ್ಯ. ನಂಬಿಕೆ ಇರಲಿ, ಮನುಷ್ಯರ ಮೇಲೆಲ್ಲ, ದೇವ್ರ ಮೇಲೆ, ರಾಯರ ಮೇಲೆ ಇರಲಿ.
ರಾಘವೇಂದ್ರಾಯ ಸತ್.
ನಿಮ್ಮ ಆಶೀರ್ವಾದ ಯಾವಾಗ್ಲೂ ನಮ್ಮ ಮೇಲೆ ಇರಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ.
ಅಲ್ಲಿ ಕೊಟ್ರು ಸ್ನೇಹ, ಅಲ್ಲಿ ಆ ಕಡೆ ಅಲ್ಲೋಗು, ಅಲ್ಲೋಗು, ಆ ಫೋಟೋ. ಹಾ, ಅಲ್ಲಿ ನೋಡು, ಎತ್ಕೋ. ಅಲ್ಲಿ ಕೊಟ್ರು ರಾಯರು.
ಆದ್ರೂ ನಂಗೆ ದಾಸವಾಳದ ಹೂವನೇ ಬೇಕು ರಾಯರ. ರಾಘವೇಂದ್ರಾಯ.
ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಾ ಇರೋದು. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೇಲಿ ಬೇಗ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಎಷ್ಟೇ ಕೆಲಸ ಬೇಗ ಮುಗಿಸಿದ್ರು ತುಂಬಾ ಲೇಟ್ ಆಯಿತು. ಅಷ್ಟರಲ್ಲಿ ನನ್ನ ಮಗಳು ಪೂಜೆ ಮಾಡ್ತೀನಿ ಅಂತೇಳಿ ಅವಳು ಪೂಜೆಗೆ ರೆಡಿ ಮಾಡ್ಕೊಂಡು ಪೂಜೆ ಮಾಡಿದ್ಲು.
ರಾಯರು ನನಗೆ ಹೂ ಪ್ರಸಾದ ಕೊಟ್ಟರು. ನಾನು ಏನು ಕೇಳ್ಕೊಂಡಿದ್ದೆ, ನಂಗೆ ಆ ದಾಸವಾಳದ ಹೂವನೇ ಬೇಕು ಅಂತಾನೆ ಕೇಳ್ಕೊಂಡಿದ್ದೆ, ಅದೇ ಹೂ ಪ್ರಸಾದ ಕೊಟ್ಟಿದ್ದಾರೆ. ರಾಯರು ಇದ್ದಾರೆ, ನಂಬಿಕೆ ಮಾತ್ರ ಮುಖ್ಯ ಅಷ್ಟೇನೆ. ಯಾರು ಕೇಳಿದ್ರು ಹೂ ಪ್ರಸಾದ ಕೊಟ್ಟೆ ಕೊಡ್ತಾರೆ. ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ರಾಯರು ಪ್ರತಿಯೊಬ್ಬರನ್ನು ಪರೀಕ್ಷೆ ಮಾಡ್ತಾನೆ ಇರ್ತಾರೆ, ನಾವೆಷ್ಟು ಪೇಷನ್ಸ್ ಇಂದ ಇರ್ತೀವಿ ಅಂತ. ಸೊ ಅದಕ್ಕೋಸ್ಕರನೇ ಪೇಷನ್ಸು, ನಂಬಿಕೆ ಎಲ್ಲ ಇರಬೇಕು, ಎಲ್ಲ ಒಳ್ಳೇದು ಮಾಡ್ತಾರೆ. ನಂಬಿಕೆ ಭಕ್ತಿಯಿಂದ ನೀವು ಬೇಡ್ಕೊಳ್ಳಿ, ಎಲ್ಲ ಒಳ್ಳೇದಾಗೆ ಆಗುತ್ತೆ.
ಮನೇಲೂ ಕೂಡ ಕಂಪ್ಲೀಟ್ ಕೆಲಸ ಮುಗಿಸಿ ಪೂಜೆ ಮಾಡಿ ಹೋದರೆ ಏನೋ ಒಂಥರ ಸಮಾಧಾನ ಇರುತ್ತೆ. ಮನೇಲಿ ಎಲ್ಲ ಕೆಲಸ ಪೆಂಡಿಂಗ್ ಇಟ್ಕೊಂಡು ದೇವಸ್ಥಾನಕ್ಕೆ ಆಗಲಿ ಎಲ್ಲೇ ಹೋದ್ರೂ ನೆಮ್ಮದಿ ಇರಲ್ಲ. ಹಾಗಾಗಿ ನಾನು ಫಸ್ಟು ಮನೇಲೆಲ್ಲ ಕ್ಲೀನ್ ಮಾಡಿ, ಮನೆ ಕಸ ಗುಡಿಸಿ, ಒರೆಸಿ, ಪಾತ್ರೆ ತೊಳೆದು, ಟಿಫನ್ ಮಾಡಿ, ಮತ್ತು ಜೊತೆಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ನನ್ನ ಮಗಳು ಕೂಡ ನನ್ನ ಜೊತೆ ಸ್ವಲ್ಪ ಸಪೋರ್ಟ್ ಮಾಡಿದ್ಲು. ಅವಳು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತ ಹೇಳಿ ಬೇಗ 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 ಕೆಲಸ ಮುಗಿಸಿದ್ಲು.
ಅಮ್ಮ ಇವಾಗ ಕಂಪ್ಲೀಟಾಗಿ ದೇವ್ರ ಭಕ್ತಿ ಜಾಸ್ತಿ ಇದೆ. ಸೊ ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳಲ್ಲ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರೇ, ನಮ್ಮ ಪಯಣ ಸುಖಮಯವಾಗಿರಲಿ, ನಮ್ಮ ರಕ್ಷಣೆ ನಿಮ್ಮ ಜವಾಬ್ದಾರಿ. ಬಿಡಮ್ಮ, ಪರವಾಗಿಲ್ಲ. ಫ್ರಿಜ್ಜಲ್ಲೇ ಇತ್ತು ಹೂವು, ಮರ್ತೇ ಹೋದೆ. ಬೇಡ ಬಿಡಿ, ಬಿಡಿ ಬಿಡಿ, ಬೇಡ, ಪರವಾಗಿಲ್ಲ, ಆಯ್ತು ತಿನ್ನು. ಸರಿ, ಬರಲಾ?
ಬಾಯ್.
ನನ್ನ ಮಗಳು ಹೂವು ಕೊಡ್ಸಿದ್ಲು ಸಾಕಮ್ಮನ ಹತ್ರ. ನನ್ನ ಮಗಳಿಗೆ ಗೊತ್ತು, ನಮ್ಮ ಮಮ್ಮಿಗೆ ಹೂವು ಅಂದರೆ ತುಂಬಾ ಇಷ್ಟ, ಕೈಗೆ ಬಳೆ ಅಂದರೆ ತುಂಬಾ ಇಷ್ಟ ಅನ್ನೋದು. ಹಾಗಾಗಿ ಅವಳು ಕೊಡಿಸ್ತಾಳೆ. ಒಳ್ಳೇದಾಗಲಿ ಮಗಳೇ.
ಇನ್ನೊಂದು ಸ್ವಲ್ಪ ದೂರ ನಾವು ಅಮ್ಮನ ನೋಡಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮನ ನೋಡೋಕ್ಕೆ ತುಂಬಾ ಲೇಟ್ ಆಗೋಯ್ತು ಇವತ್ತು ಸ್ವಲ್ಪ. ಪರವಾಗಿಲ್ಲ, ಅಮ್ಮ ಯಾವಾಗ ಕರ್ಸ್ಕೋತಾರೆ ಅವಾಗಲೇ ನಾವು ಹೋಗ್ಬೇಕು. ಯಾವುದು ನಾವು ಅಂದ್ಕೊಂಡಂಗೆ ಆಗಲ್ಲ. ನಾವು ಬೆಳಗ್ಗೆನೇ ಹೋಗ್ಬೇಕು ಅಂತ ಏನೇನೋ ಪ್ರಯತ್ನ ಪಟ್ವಿ, ಆಗಲಿಲ್ಲ. ಏನೋ ಒಂದು ಒಳ್ಳೇದು ಇರ್ಬೋದು, ಅದಕ್ಕೆ ಅಮ್ಮ ನಮ್ಮನ್ನು ನಿಧಾನಕ್ಕೆ ಕರ್ಸ್ಕೊತಿದ್ದಾರೆ. ಮತ್ತೆ ಚಿಂಟು ಚಿಂಟು ಮರಿ, ಫಾಸ್ಟಾಗಿ ಡ್ರೈವ್ ಮಾಡ್ತೀಯ ಮರಿ ನೀನು? ಫಾಸ್ಟಾಗಿ ಡ್ರೈವ್ ಮಾಡಿದ್ಲು. ಅಲ್ಲಿದ್ರು ನಮ್ಮ ಇವರು ಯಾರೋ ಅಣ್ದಿರು, ಸ್ಟಾಪ್ ಮಾಡಿ ಅಮ್ಮ ಅಂದ್ರು. ನಿಲ್ಲಿಸ್ಬಿಟ್ಟು, ಏನಮ್ಮ ಈ ಥರ ಡ್ರೈವಿಂಗ್ ಮಾಡ್ತೀಯ ನೀನು ಅಂದ್ರು. ಏನೂ ಮಾತಾಡಿಲ್ಲ.
ಬಾಗಿಲಿಗೆ ಹೊಸಿಲಾಗಿ, ತೋರಣದ ಹಸಿರಾಗಿ, ಪೂಜಿಸುವ ಹೂವಾಗಿ, ಇಂಪಾದ ಹಾಡಾಗಿ, ಮನಸಾಗಿ ಕನಸಾಗಿ, ಬಾಳೆಲ್ಲ ಬೆಳಕಾಗಿ ನಾವಿರುವೆ.
ನೀನೆಲ್ಲೋ ನಾನಲ್ಲೇ.
ಈ ಜೀವ ನಿನ್ನಲ್ಲೇ.
ಬೆಟ್ಟ ಹತ್ತಿದ್ವಲ್ಲ ಸ್ನೇಹ, ಯಪ್ಪ ಹತ್ಬೇಕಾದ್ರೆ ಏನು ಕಷ್ಟ ಆಯ್ತು. ಆಮೇಲೆ ಎಷ್ಟು ಇದಾಯ್ತಲ್ಲ. ಈಗ ರೋಡಲ್ಲಿ ರೋಡ್ ತರ ಮಾಡೋರು ನೋಡು. ಹಾ?
ಎಲ್ ರೋಡ್ ತರ?
ಅಲ್ಲಿ ನೋಡು, ರೋಡ್ ಕಾಣ್ತಾ ಹೋಗೋ ದಾರಿ.
ಮೆಟ್ಲು.
ನಾವು ಇವತ್ತು ಎಲ್ಲಿ ಬಂದಿದ್ದೀವಿ ಅಂದರೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಮ್ಮನ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ತುಂಬ ದಿನದಿಂದ ನಾವು ಅನ್ಕೋತಿದ್ವಿ ದರ್ಶನ ಮಾಡಬೇಕು ಅಂತ. ಅಲ್ಲಿ ಮುಂದೆ ಹಾಕು ಆಗ್ತಾನೆ ಇರಲಿಲ್ಲ. ಮಂತ್ರಾಲಯಕ್ಕೆ ಹೋಗಿ ಬಂದ ಮೇಲೇ ಇವತ್ತು ನಾವು ಅಮ್ಮನ ದರ್ಶನ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಪರವಾಗಿಲ್ಲ, ಇವತ್ತು ಸ್ಯಾಟರ್ಡೆ ಆದ್ರೂ ತುಂಬ ಜನ ಇದ್ದಾರೆ. ನೋಡೋಣ. ಅಮ್ಮ ತಾಯಿ ಕಾಪಾಡಮ್ಮ. ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಬಂದಮೇಲೆ ಪೂಜೆ ಸಾಮಾನು ತೊಗೊಂಡು ಹೋಗಲೇಬೇಕು. ಯಾವಾಗಲೂ ಅಷ್ಟೇ, ದೇವಸ್ಥಾನಕ್ಕೆ ಹೋದಾಗ ನಾವು ಅಲ್ಲಿ ಹಣ್ಣು ಕಾಯಿ ಮಾಡಿಸಿದ್ರೇ ನಮಗೆ ದೇವಸ್ಥಾನಕ್ಕೆ ಹೋದಾಗ ಫಲ ಸಿಗೋದು. ಹಾಗಾಗಿ ನಾನು ಹಣ್ಣು ಕಾಯಿ ಹೂವು ಎಲ್ಲ ತೊಗೊಳ್ಳೋಣ ಅಂತ ಬಂದೆ. ಅಷ್ಟರಲ್ಲಿ ತುಂಬ ಜನ ನನ್ನನ್ನು, ಅಲ್ಲಿಯವರೇ ನನ್ನನ್ನು ಮಾತಾಡಿಸ್ತಾಯಿದ್ರು ಪ್ರೀತಿಯಿಂದ. ಅಕ್ಕ ನಿಮ್ಮ ವೀಡಿಯೋಸ್ ತುಂಬ ಚೆನ್ನಾಗಿ ಬರ್ತಿದೆ, ನಿಮಗೆ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳಿ ಅವರು ನಮಗೆ ಒಳ್ಳೆಯದನ್ನು ಹಾರೈಸಿದ್ರು. ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಹಾಗೆ ಸ್ವಲ್ಪ ಮುಂದೆ ಹೋಗೋಣ ಅಂತ ಹೊರಟ್ವಿ. ನಮಗೆ ಇಲ್ಲಿ ಕಬ್ಬಾಳಮ್ಮ ದೇವಸ್ಥಾನದವರು ಸ್ವಲ್ಪ ಗೊತ್ತಿರೋದ್ರಿಂದ ನಮಗೆ ತುಂಬ ಚೆನ್ನಾಗಿ ದರ್ಶನ ಮಾಡಿಸ್ಕೊಡ್ತೀವಿ ಬನ್ನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೂವು ಎಲ್ಲ ಹಣ್ಣು ತೊಗೊಂಡು ಸೀದಾ ನಾವು ದರ್ಶನಕ್ಕೆ ಹೊರಟ್ವಿ. ಅಮ್ಮನ ನೋಡೋದೇ ಒಂದು ಖುಷಿ. ದೇವಸ್ಥಾನದ ಒಳಗಡೆ ಬಂದ್ವಿ, ತೆಂಗಿನಕಾಯಿ ಒಡ್ಸಿದ್ವಿ. ಅಲ್ಲಿ ಗೊತ್ತಿರೋರೊಬ್ಬರು ನಮ್ಮನ್ನು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ನೀವು ಬನ್ನಿ, ಖಂಡಿತ ನಿಮಗೆ ಚೆನ್ನಾಗಿ ದರ್ಶನ ಮಾಡಿಸ್ಕೊಡ್ತೀವಿ ಅಂದರು. ಅವ್ರಿಗೂ ಕೂಡ ರಾಯರು ಮತ್ತು ಕಬ್ಬಾಳಮ್ಮ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ದರ್ಶನ ಮಾಡೋಣ. ನಿಮಗೂ ಬೇಡ್ಕೋತೀನಿ, ಎಲ್ಲರೂ ಚೆನ್ನಾಗಿ.
ಅಮ್ಮ ದರ್ಶನ ಆಯ್ತಾ? ಚೆನ್ನಾಗಿ ಮಾಡ್ದ?
ಬಾ ಹೋಗೋಣ.
ಎಲ್ಲ ತೈರು ಕಬ್ಬಳ ಕೊಟ್ಟು ಇರ.
ಕಬ್ಬಾಳಮ್ಮ ದೇವಸ್ಥಾನದ ಒಳಗಡೆ ಹೋಗಿ ಅಮ್ಮನ ದರ್ಶನ ಮಾಡಿದ್ವಿ. ಅಮ್ಮನ್ನ ಎರಡು ಕಣ್ಣಿಂದ ನೋಡ್ತಾ ಇದ್ರೆ ಇನ್ನೂ ನೋಡಬೇಕು ಅನ್ನಿಸ್ತಿತ್ತು. ತುಂಬ ಹತ್ರದಿಂದ ಅಮ್ಮನ ದರ್ಶನ ಮಾಡಿ ನನಗಂತೂ ತುಂಬಾ ಖುಷಿ ಆಯಿತು.
ಇಲ್ಲಿ ಒಂದು ಫೋಟೋ.
ನನ್ನ ಮಗಳಿಗೂ ಕೂಡ ತುಂಬ ಖುಷಿ ಆಯಿತು. ಎಲ್ರಿಗೂ ಒಳ್ಳೇದು ಮಾಡಲಿ. ಅಮ್ಮನ ದರ್ಶನ ಮಾಡಿಕೊಂಡು ಈಚೆ ಬಂದು ಅಲ್ಲೇ ತಡೆ ಓಡಿಸ್ಕೊಂಡು ಒಳಗಡೆ ಇಲ್ಲಿ ಬಂದ್ವಿ. ಇಲ್ಲಿ ಬಸಪ್ಪನ ದೇವಸ್ಥಾನಕ್ಕೆ ಬಂದು ಬಸವಪ್ಪನಿಗೆ ನಮಸ್ಕಾರ ಮಾಡಿ ಸೀದಾ ನಾವು ಮನೆ ಕಡೆ ಹೊರಟೋಣ ಅಂತೇಳಿ ಹೊರಟ್ವಿ.
ಅಮ್ಮ ದರ್ಶನ ತುಂಬ ಚೆನ್ನಾಗಾಯ್ತು. ಜಾತ್ರೆ ಇರೋದ್ರಿಂದ ಇಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು. ಮತ್ತೆ ಈಗ ನೆಕ್ಸ್ಟು ಮುಂದಿನ ವಾರದಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತಂತೆ. ಹಾಗಾಗಿ ಈ ಊರಲ್ಲಿ ಯಾರು ಕೂಡ ಮಟನ್ನು ಚಿಕನ್ನು ಏನು ಮಾಡ್ತಿಲ್ವ.
ಆ ದರ್ಶನ ಚೆನ್ನಾಗಾಯಿತು. ಈಗ ಮನೆ ಕಡೆ ಹೊರಟ್ವಿ. ಸಿಕ್ಕಾಪಟ್ಟೆ ಬಿಸಿಲು, ಅಷ್ಟಿಷ್ಟು ಬಿಸಿಲಿಲ್ಲ, ತುಂಬಾ ಬಿಸಿಲು. ನೋಡ್ಲಾ?
ಏನಂತೆ ಪೂಜೆ ಸಾಮಾನು ತಗೊಂಡಿಲ್ಲ ಅಂದರು, ಅದಕ್ಕೆ.
ಮಮ್ಮಿಯಾ ಬಂಗಾರ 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 ಕಣವ ಇದು ಮನೆ ಬಂಗಾರ. ನಾನು ಇವಾಗ ರೆಡಿ ಆಗಿಬಿಟ್ಟು ಎಲ್ಲಿ ಹೋಗ್ತಿದ್ವಿ?
ನನ್ ಬಿಟ್ಬಿಟ್ಟು ಎಲ್ಲ ಓದ್ತಾರವರು, ಮಾತಾಡಲ್ಲ ತೂನಾ. ಬೆಳಗ್ಗೆ ಎಲ್ಲ ಹೋದ್ರು ಸೀರೆ ಉಕ್ಕೊಂಡು ಈಗ ದಸ ಹಾಕೊಂಡು ಎಲ್ಲ ನಿಂತ್ಕೊಬಿಟ್ಟು ಊರು ಮಾತ್ರ ಬೋಜಾಡು, ನಂಗೆ ಬೋಜಾಡಿಲ್ಲ.
ನಮ್ಮಮ್ಮನ ಹೇಗೆ ರೆಡಿ ಮಾಡಿದ್ದೀನಿ ನೋಡಿ.
ಯಾವಾಗಲೂ ಯಾವ್ಯಾವ ಬ್ಯಾಗ್ ಇಟ್ಕೊಂಡು ಹೋಗ್ತಿದ್ದೆ, ಹೊಸ ಬ್ಯಾಗ್ ಕೊಟ್ಟಿದ್ದಾಳೆ ನನ್ನ ಮಗಳು. ಹೊಸ ಡ್ರೆಸ್ಸು
ಓಕೆ, ಟ್ಯಾಗ್ ಬಿಚ್ಚಿದ್ಯಾ ನೋಡು ಫಸ್ಟು ಹಿಂದೆಗಡೆ ಡ್ರೆಸ್ದು.
ಯಾವ್ದ್ರದು?
ನಾವೆಲ್ಲಿ ಬಂದಿದ್ದೀವಿ ಗೊತ್ತಾ? The scene.
ಹಾಯ್, ನಾವ್ ಎಲ್ಲಿ ಬಂದಿದೀವಿ ಅಂದ್ರೆ ನಮ್ಮ ಅಕ್ಕ ಮಗಳದು ಬರ್ತಡೇ ಇದೆ. ಹಾಗಾಗಿ ಇವತ್ತು ಎಲ್ಲರೂ ಇಲ್ಲಿ ಸೇರೋಣ ಅಂತ ಹೇಳಿ ಬಂದಿದೀವಿ. ಅವರಂತೂ ಇನ್ನೂ ಬಂದಿಲ್ಲ, ವೇಟ್ ಮಾಡ್ತಾ ಇದೀವಿ. ಯಾವಾಗ ಬರ್ತಾರೋ ಗೊತ್ತಿಲ್ಲ. ನಾನು ನಮ್ಮ ಅಕ್ಕ ಇವತ್ತು.
ಎನಿವೆ ಇವರೆಲ್ಲ ಬ್ಲಾಗ್ ಮಾಡೋದು.
ಇವ್ರೇನು ಮಾತೇ ಬರ್ತಿಲ್ಲ ಇವತ್ತು, ಮಾತೇ ಆಡಲ್ಲ. ಸಿಂಹರಾಶಿ ಅವರೆಲ್ಲ ಸೈಲೆಂಟ್. ಚೆನ್ನಾಗಿ ಕಾಣ್ತಿದ್ದೀರಾ.
Hello, hi, welcome to Sowmya aunty channel.
ಹಾ, ನೀವೇ.
ಹೆಂಗ್ ಇಂಟ್ರೊಡ್ಯೂಸ್ ಮಾಡ್ಬೇಕಂಟಿ? ಹೆಂಗ್ ಇಂಟ್ರೊಡ್ಯೂಸ್ ಮಾಡ್ಬೇಕು ಅಂದೆ.
ಹೆಂಗಾದ್ರೂ ಮಾಡಿ, ಫಾಲೋವರ್ಸ್.
Hi aunty ಅಷ್ಟೇ.
ನಿಮ್ಮಷ್ಟು ನಾಲೆಜ್ ಇಲ್ಲ ಅಲ್ಲ. ಫಸ್ಟ್ ಅವ್ರನ್ನೆಲ್ಲ ತೋರಿಸ್ಕೊಬನ್ನಿ, ಆಮೇಲೆ ಲಾಸ್ಟಲ್ಲಿ.
ಹಾಯ್ ಅಕ್ಕ.
ಹಾಯ್.
ಆಂಟಿ ಅನ್ಬೇಕಾ ಅಕ್ಕ ಅನ್ಬೇಕಾ?
ಹಾ, ಅಲ್ಲ, ಅಕ್ಕ ಅಕ್ಕ.
ಆಂಟಿ. ಯಾರು ನಿಮ್ಮನ್ನ?
ನೀವು. ನನ್ನನ್ನ ಅಕ್ಕ ಅನ್ನಪ್ಪ ವಿಡಿಯೋ ಅಲ್ಲಿ, ಆಮೇಲೆ aunty.
Hi aunty. Hi aunty.
Cut ಮಾಡ್ತೀನಿ ಇದನ್ನ.
ಅವ್ರು ಹೇಳಿದ್ದು ಆಂಟಿ ಅನ್ನಕ್ಕೆ.
ಹೋಗ್ಲಿ ಹೇಳಪ್ಪ, ಆಯ್ತು.
ಓಕೆ, ಹಾಯ್ ಅಕ್ಕ.
ಅಕ್ಕ, ಓ thank you. Name ಗೊತ್ತಾಗಿಲ್ಲ.
ಸ್ನೇಹ.
ಸ್ನೇಹ, ನಮ್ಮ ಮಗಳ ಹೆಸರು ಸ್ನೇಹ. ಹಾಯ್ ಬಾ. ಹಾಯ್ ಸಂಜು.
ಹಾಯ್ ಅಂತ ಹೇಳು.
ಹಾಯ್.
ಹಾಯ್ ಆಂಟಿ.
ಇವ್ರು ಯಾರೋ ಗೊತ್ತೇ ಇಲ್ಲ ನನಗೆ. ಇವರು?
ನಾನು ಸ್ನೇಹ, ನಾನು ಮುಖೇಶ್.
ಹಾಯ್ ಬಾ.
ಅದು Sneha part 2.
Sneha part
Sneha part 1, part
part 1, part 2.
ಅದು ಪಾರ್ಟ್
ಎಷ್ಟು ಫೋನ್ ಇಟ್ಕೊಂತೀಯ?
ಇರಿ ಇರಿ, ಒಂದ್ ನಿಮಿಷ.
Birthday to Photo photo plus.
Photo ತಗ್ಸ್ಕೊಂಡಿದ್ದೆ ತಗ್ಸ್ಕೊಂಡಿದ್ದು ಇವರು.
ಚೆನ್ನಾಗಿ ರೆಡಿ ಆಗಿದ್ದೀವಲ್ಲ, ಅದಕ್ಕೆ ತೆಗೆದು.
ಮನೆಗೆ ಬಂದಾಗ ಸೀರೆ ಉಟ್ಕೊಂಡ್ಬರ್ತೀವಿ.
ಹೌದು, ನನ್ನ ಮಗಳು ಹುಟ್ಟಿದ ಅಲ್ವಾ, ಅದಕ್ಕೆ ಫುಲ್ ಖುಷಿ.
ಏನು ಅಂತ ಗೊತ್ತಿಲ್ಲ.
ಡಿಮ್ಸಮ್.
ಓಪನ್ ಮಾಡಿ. ವೆರೈಟಿ ವೆರೈಟಿ ತರಿಸಿದ್ದಾರೆ. ಯಾವ್ದನ್ ತಿಂದು ಯಾವ್ದು ಬಿಡೋದೋ ಗೊತ್ತಾಗ್ತಾ ಇಲ್ಲ ಅಕ್ಕ. ಸರಿ, ಊಟ ಎಲ್ಲ ಆಯ್ತು. ಎಲ್ರಿಗೂ ನಿದ್ದೆ ಬರ್ತಿದೆ. ಇವರಂತೂ ಇಲ್ಲೇ ಮಲ್ಗೋಟೆ. ನನಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ, ಮಲ್ಕೋಬೇಕು ಅಷ್ಟೇ.
ಚಾಪೆ ಕೊಡ್ತಾರ ನೋಡು, ಇಲ್ಲ ಈ ಟೇಬಲ್ ಮೇಲೆ ಮಲ್ಕೋ.
ಅಷ್ಟೇ. ಆಮೇಲೆ ಅವರೇ ಹೇಳ್ಸಿ ಕಳಿಸ್ತಾರೆ, ಮನೆಗೆ ಹೋಗ್ಬಿಟ್ರಮ್ಮ ಅಂತ. ದರ್ಶನ್, ಪೆಂಡ್ಲಮ್ ನಾಳೆ ಹೇಳ್ಕೊಡ್ತೀನಿ.
ಏನಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ, ನೀವೇನ್ ಮಾತಾಡ್ತಾ ಇದ್ದೀರಾ?
ಹೌದಾ? ನಿಂಗೆ ಅರ್ಥ ಆಯ್ತಪ್ಪ ಪೆಂಡ್ಲಮ್ ಅಂದ್ರೇನು? ಅಕ್ಕ, ಪೆಂಡ್ಲಮ್ ಅಂದ್ರೇನು? ನೀವೇ ಮಾಡಿದ್ದಿವಾಗ.
ತೆಲುಗಲ್ಲಿ ಹೆಂಡತಿ ಅಂತ.
ಹೌದಾ?
ಹಾ.
ಕಂಪ್ಲೀಟ್ ಪಾರ್ಟಿ ಮುಗೀತು. 1, 2, 3, start. Bye. Complete party ಮುಗೀತು. Thank you so much Sonu. ಸೋನುದೇ birthday, ಆದ್ರೆ ಎಂಜಾಯ್ ಮಾಡಿದ್ದೆ ನಾವೇ. ಈಗ ಮನೆಗೆ ಹೋಗ್ತಿದೀವಿ, ನಿದ್ದೆ ಬರ್ತಿದೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್, ಗುಡ್ ನೈಟ್.
ದಪ್ಪ ಮತ್ತೆ.
ನೀ ಏಕೆ ತೋರ ಇದೆಯಾ?
ನಾನು ಏಕೆ ತೋರ ಇದ್ದೀನಿ ಅಂತ, ತೋರ ಫುಡ್ ತೋರ ಮಾಡ್ತು ಅಷ್ಟೇ. ಮಂಗ್ಳೂರಲ್ಲಿ ಸಪೂರ ಇದ್ದೆ, ಇಲ್ಲಿ ಬಂದ್ಮೇಲೆ ತೋರದೆ ಅಷ್ಟೇ. ಅದು ಸ್ಟಾರ್ಟಿಂಗ್ ತಿಂದಿರೋದು ನಿಮ್ಮ ಮನೇಲಲ್ವಾ, ಹಂಗೆ.
ನಮ್ಮ ಮನೇಲಿ ತಿಂದವರೆಲ್ಲ ಅದೇ ಡೈಲಾಗ್. ನಮ್ಮನ್ ಬಿಟ್ಟು, ನಮ್ ನಾಲ್ಕು ಜನ ನಮ್ ಫ್ಯಾಮಿಲಿ ಮೆಂಬರ್ಸ್ ಬಿಟ್ಟು.
ಅಯ್ಯೋ, ನಿಮ್ಮ ಅಮ್ಮ ತೋರನೇ ಇದ್ದಾರೆ. ನೀವಿಬ್ರೆ. ಅಂಕಲ್ ನೋಡಿ ಹೆಂಗಿದ್ದಾರೆ.
ಅಂಕಲ್ ಪಾಪ ಆ ಕಡೆ ಸಾಯಕ್ ಆಗ್ತಿರ, ಈ ಕಡೆ ಮಿಡ್ ರೇಂಜ್ ಅಲ್ಲಿ ಇದ್ದಾರೆ. ಮೀನ್ಸ್ ಸಣ್ಣ ಇಲ್ದಿರ, ದಪ್ಪ ಇಲ್ದಿರ.
ಅದು ನಿಮ್ಮ ಅಪ್ಪ ನನ್ನ ಫೇವ್ರೆಟ್. ನಾಳೆ ಸ್ವಲ್ಪ ಇಕ್ಕೋ.
ನಮ್ಮ ಅಪಾರ್ಟ್ಮೆಂಟಲ್ಲಿ ಬೇಗ ಲಾಕ್ ಮಾಡಿಬಿಡ್ತಾರೆ, ಏನಪ್ಪ ಮಾಡೋದು ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ವಾಚ್ಮ್ಯಾನು ಲಾಕ್ ಮಾಡೇ ಬಿಟ್ಟಿದ್ದ. ಸರಿ ಆಯಿತು, ಇನ್ನೇನು ಮಾಡೋದು ಅಂತ ಮೇಲೆ ಹತ್ತಿ ಮನೆಗೆ ಹೋದ್ವಿ.